ಇದೇ ಕಾಡಿಲಿಯೋ ಕ್ರೂಸ್ ಒಳಗಡೆ ಇರೋವಂಥ ರೂಮ್ಗಳು ನೋಡಿರ್ಬೋದು ನೀವು. ಅಕ್ಕಪಕ್ಕ ಎಲ್ಲ ಇದ್ದಾವೆ. ನನ್ನ ರೂಮ್ ಎಲ್ಲಿದೆ ಅಂತ ಗೊತ್ತಿಲ್ಲ. 3024, 106ಕ್ಕೆ ಹೋಗ್ತಿದೆಯಲ್ಲ. ಅಬ್ಬಾ ಅಬ್ಬಾ, ಹೆಂಗಿದೆ ಗುರು ಇದ್ರೊಳಗಡೆ? ಗುರು, ಈ ಕಡೆ ಅಲ್ವಂತೆ, ಆ ಕಡೆ ರೂಮ್ ಇರೋದು. ಇದ್ರ ಒಳಗಡೆ ಹೆಂಗಿದೆ ಅಂತ ನೋಡಿ. ಹೆಂಗೆ ಸೀದಾ ಹಿಂಗೆ ಸ್ಟ್ರೈಟ್ ಹೋಗ್ಬೇಕಂತೆ ನೋಡಿ. ಇದ್ರೊಳಗಡೆ ಹಡಗೊಳಗಡೆ ಒಳ್ಳೆ ಅರಮನೆ ಅರಮನೆ ಇದ್ದಂಗಿದೆ ಗುರು.
प्रायव्हसी वगैरे असते का नाही?
ಹಿಂಗೆ ನೋಡಿ, ನಂಬರ್ ಬಂದ್ಬಿಟ್ಟು 3024. ಆಜು ಬಾಜು ಇದೆ. ಇದು ಯಾವ ಸಂಧಿ ಒಳಗಡೆ ಕೊಟ್ಟಿದ್ದಾರೆ ಗುರು ಇದು? ಅದನ್ನು ಈಗ ಹಾಕ್ಬೇಕು. ಈ ನಂಬರ್ ಸಿಕ್ತು, ಓಪನ್ ಆಗಲಿಲ್ಲ. ಇದು ಹೆಂಗೆ ಗುರು? ಇಂತು ರೂಮ್ ಓಪನ್ ಆಯಿತು. ಯಾವ ಥರ ಇದೆ ನೋಡುವ. ಲಕ್ಸರಿ ರೂಮ್. ಹಬಾ ಬಾ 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 ಬಾ. ಕ್ಲೋಸ್ ಆಯಿತು. ರೂಮ್ ಒಳಗಡೆ ಬಂದರೆ ಭಾಳ ಖುಷಿ ಆಗ್ತಾಯಿದೆ ನೋಡಿ. ಇನ್ನು ಒಂದು ಮೊಬೈಲ್ ಆಗಿ ಟೆಲಿಫೋನ್ ಕೊಟ್ಟಿದ್ದಾರೆ. ಬ್ಯಾಗ್ ಇಟ್ಕೊಳಕ್ಕೆ ಜಾಗ ಕೊಟ್ಟಿದ್ದಾರೆ, ಸೀಟ್ ಕೊಟ್ಟಿದ್ದಾರೆ. ಲಕ್ಸರಿ ರೂಮು. ಎದುರುಗಡೆ ಮಿರರು, ಈ ಕಡೆ ನೋಡಿದ್ರೆ ಬೆಡ್ ಲೈಟ್. ಈ ಕಡೆ ನೋಡಿದ್ರೆ ಅಲ್ಲಿ ಕುತ್ಕೊಂಡು ಯಾರ್ಯಾರು ಫೋಟೋ ತಿಕ್ಕಂಥವ್ರು ಅದ್ರದ್ದೆಲ್ಲ ಚಿತ್ರೀಕರಣ ಕಾಣಿಸ್ತಾ ಇದೆ. ಅಬಾ ಅಬಾ ಬಾಬಾ, ಒಳ್ಳೆ ಬೆಡ್ಡು ಮಾತ್ರ ಹೈ ಕ್ಲಾಸ್. TV ಇದೆ, ಹಾಂ, ಎಲ್ಲ ಇದೆ. ವಾಶ್ರೂಮ್ ಯಾವ ಥರ ಇದೆ ನೋಡು. ವೈಫೈ ಸಿಟಿ ಗುರು ಇದ್ರೊಳಗಡೆಲ್ವ. ಓ, ಇಲ್ಲೇ ಶವರು, ಸ್ನಾನ ಮಾಡೋಕ್ಕೆ ಎಲ್ಲ ಇದೆ. ಟವಲ್ ಬೇರೆ ಇಟ್ಟಿದ್ದಾರೆ. Thank you.